ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್. ನಾನು ಇವತ್ತು ಏನಪ್ಪ ಅಂತ ಕೇಳ್ಬೇಕಂದ್ರೆ, ಇವತ್ತು ಆಯುರ್ವೇದಿಕ್ ಗ್ರಂಥದಲ್ಲಿ ವಾಪಸ್ ಬರೋಣ. ಏನಪ್ಪ ಅಂತ ಕೇಳಿದ್ರೆ ಒಂದು ಸ್ವಲ್ಪ ಸ್ಪೀಡ್ ಹೇಳ್ತೀನಿ, ಯಾಕಂದರೆ ಏನೂ ಕಾಣೋದಿಲ್ಲ. ಏನಪ್ಪ ಅಂದರೆ ನಾ ಹದಿನಾಲ್ಕು ವಯಸ್ಸಾಗಿಲ್ಲ, ಆವಾಗಲೇ ಕೂಡ ನಮಗೆ ಬಿಳಿ ಕೂದಲಾಗಿದೆ ಅಂತ ಅಂತ ಕೇಳಿದ್ರೆ ಅದಕ್ಕೆ ನಾನು ನಿಮ್ಗೆ ಮೂರು ನಾಲ್ಕು ಟ್ರಿಕ್ಸ್ ಹೇಳ್ತೀನಿ. ಹದಿನೆಂಟು ವಯಸ್ಸು ಆದರೂ ಆದವ್ರಿಗೆ ಭೀ ಮುದುಕಿಯವ್ರಿಗೆ ಭೀ ನಾವು ಟ್ರಿಕ್ಸ್ ಹೇಳ್ತೀನಿ. ಏನಪ್ಪ ಅಂತ ಇಷ್ಟು ಮಾಡ್ಕೊಂಡ್ರೆ ನಿಮಗೆ ಬಿಳಿ ಕೂದಲು ಅನ್ನೋದೇ ಇರೋದಿಲ್ಲ, ಅಂದರೆ ಬಿಳಿ ಕೂದಲು ಅನ್ನೋದಿಲ್ಲ. ಓಕೆ, ಬಿಳಿ ಕೂದಲು ಅನ್ನೋದೇ ಕಾಣೋದಿಲ್ಲ, ಪೂರ ಕರ್ರಗಾಗ್ತದೆ. ಅದು ಫಿಕ್ಸ್ ಹೇಳ್ತೀನಿ. ಇದು ಮಾಡಿದ್ರೆ ನಿಮಗೆ ಬಿಳಿ ಕೂದಲು ಅನ್ನೋದೇ ಇಲ್ಲ. ನೆಕ್ಸ್ಟ್ ಗೋ ಸ್ಟಾರ್ಟ್ ಮಾಡೋಣ ವೀಡಿಯೋ. ಅಲ್ಲಿವರೆಗೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಎರಡೂ ಮಾಡ್ಕೊಳ್ಳಿ. ಅವಾಗವಾಗ ನಾವು ಇಂಥ ವೀಡಿಯೋಗಳನ್ನು ಬಿಡ್ತಾ ಇರ್ತೀವಿ. ಗಾಳಿ ಧೂಳಿ ಬಿಟ್ಟದ ಮಾತುಗಳು ನನಗೆ ಬರಬರ ಸಿಗಂದ್ರೆ ದಯವಿಟ್ಟು ಕ್ಷಮಿಸಿ. ಒನ್ ಮಿನಿಟ್ ಕ್ಲೋಸ್. ಹಾಂ, ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಒಂದನೇ ಪಾಯಿಂಟ್, ನೀವು ಜಾಸ್ತಿ ಕೊತ್ತಂಬರಿ ತಿನ್ಬೇಕು. ಅನ್ನ ಹಾಕೋತೀರಿ, ಸಾಂಬಾರು ಹಾಕೋತೀರಿ, ಅದರಲ್ಲಿ ಎಲ್ಲ ಫ್ರೂಟ್ಸ್ಗಳು ಹೊರಗೆ ತೆಗಿತೀರಿ. ತೆಗೆದ್ರಪ್ಲೆ ನೀವು ಏನು ಮಾಡ್ತೀರಪ್ಪ ಅಂತ ಕೇಳಿದ್ರೆ, ಬರೀ ಏನು ಮಾಡ್ತೀರಿ, ಅನ್ನ ಸಾಂಬಾರು ಉಣ್ತೀರಿ, ಏನೋ ಕಾಯಿಪಲ್ಯ ಉಣಲ್ಲ, ಕೊತ್ತಂಬರಿ ಕಡಿಪತ್ತ ಎಲ್ಲ ತೆಗೆದೇ ಬಿಡ್ತೀರಿ. ಅದು ತೆಗಿಯಂಗಿಲ್ಲ. ಮೇನ್ ಅಂದರೆ ಕಡಿಪತ್ತ ನೀವು ತಿಂದರೆ ನಿಮಗೆ ಬಿಳಿ ಕೂದಲು ಆದಷ್ಟು ಬೇಗ ಆಗೋದಿಲ್ಲ. ಈಗಿನ ಈಗಿನ ಮಕ್ಕಳಿಗೆ ಹೇಳೋದು, ಈಗ ಭೀ ಕೂಡ ನೀವು ತಿನ್ನಿ ಆಗೋದಿಲ್ಲ. ಎರಡನೇ ಪಾಯಿಂಟ್ ಅಂದರೆ ಎಲ್ಲನೂ ನಿಮ್ಗೆ ಹೇಳ್ತೀನಿ. ಒಂದು ಐವತ್ತು ಗ್ರಾಮ್ ನಿಂಬೆಕಾಯಿ ತೊಗೋಬೇಕು. ಎರಡನೇದು ಸೀತಾಫಲ. ನಿಮಗೆ ಒಂದು ವೇಳೆ ತಿಳಿಯಲು ಹೋಯ್ತಂದರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವು ತಪ್ಪಲು ಸೀತಾಫಲ ತಪ್ಪಲು ಇವು ಹಳ್ಳಿಯಲ್ಲಿ ಭಾಳ ಬೆಳಿತಾವೆ. ಹಳ್ಳಿ ಹಳ್ಳಿಯಲ್ಲಿ ಹೊಲದಾಗ ಎಷ್ಟು ಇರ್ತಾವೆ ಅಲ್ಲಿ ಬೆಳಿತಾವೆ. ಇಂಥವು ನೀವು ಎಷ್ಟು ಐವತ್ತು ಎಲೆಗಳ ಐವತ್ತು ಒಂದು ಐವತ್ತೆರಡು ಎಲೆಗಳು ತೊಗೋಬೇಕು. ಎಷ್ಟು ಐವತ್ತೆರಡು ಹತ್ಕ ಐವತ್ತು ಎಲೆ ತೊಗೊಂಡು ಇವು ಎಲೆ ಮಿಸ್ಕರ್ದಾಗ ಗುರ್ರು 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 ಅಂತ ತಿರುಗಿಸಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡು ಆದಮೇಲೆ ನೀವೇನು ಮಾಡಬೇಕು, ಒಂದು ಕಬ್ಬಿಣ ಬುಟ್ಟಿ ತೊಗೋಬೇಕು. ನೀಟ್ನೆಸ್ ಇರಬೇಕು, ಏನೂ ಹೊಲಸಿರ್ಬಾರ್ದು. ಅದ್ರೊಳಗೆ ಹಾಕ್ಬೇಕು. ಅದ್ರೊಳಗೆ ಹಾಕ್ರಪ್ಲೆ ಏನು ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ಅದ್ರ ಹಾಕ್ರಪ್ಲೆ ಇವು ಚ ಇದು ಮಿಕ್ಸ್ ಮಾಡಿ ಮಾಡ್ರೆ ಹಾಕ್ತಿರಲ್ಲ, ನೀರು ಹಾಕಂಗಿಲ್ಲ, ಹಾಗೆ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಓಕೆ, ನಿಮ್ಗೆ ಭಾಳ ಗಟ್ಟಿ ಅನಿಸ್ತಾ ಒಂದು ಸ್ವಲ್ಪ ನೀರು ಹಾಕ್ಬೇಕು, ಮಿಕ್ಸ್ ಮಾಡಬೇಕು. ಒಂದು ಕಬ್ಬಿಣ ಬುಟ್ಟಿ ತೊಗೊಳ್ರಿ. ಆ ಕಬ್ಬಿಣ ಬುಟ್ಟಿ ಇದು ನೀವು ಹರಿದಿರ್ತೀರಲ್ಲ, ಇದು ಅದರೊಳಗೆ ಹೊರಗೆ ಬಿಡೆ. ಓಕೆನಾ? ಹೊರಗೆ ಬಿಟ್ಟಾದ್ಮೇಲೆ, ಬರಕಾದ ಮೇಲೆ ಇದರ ಕೆಲಸ ಈಗ ನಮ್ಮದು ಇಲ್ಲ. ಬರಕಾದ್ಮೇಲೆ ನಿಮಗೆ ಒಂದು ಮೆಹಂದಿ ಪುಡಿ ಅಂತ ಸಿಗ್ತದೆ. ಎಲ್ಲಿ ಹಳ್ಳಿಯಾಗ ಸಿಗೋದಿಲ್ಲ, ಸಿಟಿಯಲ್ಲಿ ಸಿಗ್ತದೆ. ಆಯುರ್ವೇದಿಕ್ ಹಾಸ್ಪಿಟಲ್ ಅಂತ ನೀವು ಆಯುರ್ವೇದಿಕ್ ಹಾಸ್ಪಿಟಲ್ ದಾಗ ಭೀ ಹೋರಿ ಕೊಡ್ತಾರೆ, ಆಯುರ್ವೇದಿಕ್ ಮೆಡಿಕಲ್ದಾಗ ಭೀ ಹೋರಿ ಕೊಡ್ತಾರೆ. ನಿಮ್ಗೆ ಎಕ್ಸಾಂಪಲ್ ಕೇಳಿದರೆ ನಮ್ಮಲ್ಲಿ ಈಗ ಎಕ್ಸಾಂಪಲ್ ಐತೆ ನನ್ನ ಬಳಿ. ಆದರೂ ಕೂಡ ನಿಮ್ಗೆ ಇದು ಯಾಕೆ ತೋರ್ಸ್ಲತ್ತೀನಿ ಅಂದ್ರೆ, ಇದು ನೀವು ತೊಗೊಳ್ಳಿ ಸಿಗ್ತದೆ. ಒಂದು ಎಂಬತ್ತು ರೂಪಾಯಿ, ಹಾಂ ಎಂಬತ್ತು ರೂಪಾಯಿಗೆ ಬಿದ್ದದ. ನಾ ತೊಗೊಂಡಿನಿ ಎಂಬತ್ತು ರೂಪಾಯಿ, ನಾ ಅಲ್ಲ ನಮ್ಮ ಪಪ್ಪ ತಂದ್ರೆ ಎಂಬತ್ತು ರೂಪಾಯಿ. ಇದರ ಹೆಸರು ಮೆಹಂದಿ ಪೌಡರ್. ನೋಡ್ಲತ್ತಿರಲ್ಲ, ಇದು ಮೆಹಂದಿ ಪೌಡರ್.
ಇದು ಮೆಹಂದಿ ಪೌಡರ್. ಈ ಮೆಹಂದಿ ಪೌಡರ್ ರೇಟ್ ಏನಪ್ಪ ಅಂತ ಕೇಳಿದ್ರೆ ಇಲ್ಲಿ ಐತಿ ಹದಿನೈದು ರುಪೀಸ್ ಅಂತ ರೇಟ್ ಐತಿ ಇಲ್ಲಿ. ಹದಿನೈದು ರುಪೀಸ್ ಆದ್ರೂ ಭೀ ಕೂಡ ಇವರು ನಿಮಗೆ ಎಂಬತ್ತು ರೂಪಾಯಿ ಕೊಡ್ತಾರೆ. ಎಂಬತ್ತು ರೂಪಾಯಿ ತೊಗೊಳ್ಳಿ. ಇದು ಒಂದು ಇಪ್ಪತ್ತು ಗ್ರಾಮ್ ಮೂವತ್ತು ಗ್ರಾಮ್ ಇದು ತೊಗೊಳ್ಳಿ. ಇವು ಇಪ್ ಐವತ್ತು ಎಲೆ ತೊಗೊಂಡು ಇದು ಒಂದು ಹತ್ತು ಇಪ್ಪತ್ತು ಗ್ರಾಮ್ ಅಥವಾ ಇಪ್ಪತ್ತೈದು ಗ್ರಾಮ್ ತೊಗೊಂಡು ಈ ಎಲ್ಲಿ ಮಿಕ್ಸ್ ಮಾಡೋ ಕಬ್ಬಿಣ ಬುಟ್ಟೆ ಹಾಕಿರ್ತಾರಲ್ಲ ಈ ತಪ್ಪಲು, ಅದ್ರ ಇದು ಒಂದು ಇಪ್ಪತ್ತಾಕ ಐವತ್ತು ಗ್ರಾಮ್ ತೂಕ ಮಾಡಿ ಅದ್ರ ಹಾಕ್ಬಿಡಿ. ಹಾಕಾದ್ಮೇಲೆ ನೀವೇನು ಮಾಡಬೇಕು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮೊದಲು. ಮಿಕ್ಸ್ ಆದಮೇಲೆ ನಿಂಬೆಕಾಯಿ ತಗೋ ಅಂತ ಹೇಳಿದ್ದೆ. ನಿಂಬೆಕಾಯಿ ಸು ಒಂದು ಐವತ್ತು ಗ್ರಾಮ್ ಅರವತ್ತು ಗ್ರಾಮ್ ನಿಂಬೆಕಾಯಿ ತೊಗೊಂಡು ನಿಂಬೆಕಾಯಿ ಚೆನ್ನಾಗಿ ಹಿಂಡಬೇಕು. ಬೀಜ ತೆಗಿಲಿಕ್ಕೆ ಹೋಗ್ಬೇಡಿ, ಬೀಜ ಭೀ ಅದ್ರೊಳಗೆ ಇರಲಿ. ಬೀಜಕ್ಕೆ ಸಾತ್ ಚೆಂದಾಗಿ ಹಿಂಡಿ ಆದ್ಮೇಲೆ ಚಂದ ಕಲಸ್ಬೇಕು. ಎಲ್ಲಿವರೆಗೂ ಕಲರ್ ಚೇಂಜ್ ಆಗೋವರೆಗೂ ಎಲ್ಲ ಪೂರ ಕಲಿಯೋ ತನಕ ಹಾಕದೆ ಹಾಕ್ಬೇಕು, ಹಾಕದೆ ಹಾಕಬೇಕು. ಆದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಮಿಕ್ಸ್ ಆದ ಆದಮೇಲೆ ಒನ್ಸು ಒಮ್ಮೆ ಮಿಕ್ಸ್ ಮಾಡೋ ಟೈಮ್ ಭಾಳ ಗಟ್ಟಿ ಅನ್ನಿಸ್ತು ಅಂತೀವಿ. ಅಂದರೆ ಭಾಳ ಗಟ್ಟಿ ಆಗ್ಯದ್ರ ನಾವು ಈಗ ಏನು ಮಾಡ್ಬೇಕು ಅಂದ್ರೆ ನೀರು ಹಾಕಂಗಿಲ್ಲ. ಗಟ್ಟಿ ಆಗ್ಯದಲ್ಪ ನೀರು ಹಾಕಮ್ಮ, ನೀರು ಹಾಕ್ಲಿಕ್ಕೆ ಹೋದ್ರೆ ನಿಮ್ಮದೆಲ್ಲ ಪ್ರಾಡಕ್ಟ್ ಕೆಡ್ತದೆ. ನೀರಿನಕ್ಕಿಂತ ಬೆಟ್ರ್ ಹೆಚ್ಚು ನಿಂಬೆಕಾಯಿ, ನೀವು ಎಷ್ಟು ಹೆಚ್ಚಿಗೆ ನಿಂಬೆಕಾಯಿ ಹಾಕ್ತೀರಿ ಅಷ್ಟು ಚಂದ ನಿಮ್ಮ ಕೂದಲು ಗ್ರೋ ಆಗ್ತಾವೆ. ನಾ ಇನ್ನೂ ಮಾಡ್ಕೊಂಡಿಲ್ಲ, ಇನ್ನೂ ಮಾಡಿ ಈಗ ಜಸ್ಟ್ ಮಾಡೀನಿ. ಅದು ಮಾಡಿ ನಿಮ್ಗೆ ಈಗ ತೋರಿಸ್ತೀನಿ. ಎಲ್ಲಿ ಮಾಡೀನಪ್ಪ ಅಂದ್ರೆ ಇಲ್ಲಿ ನಮ್ಮ ಮನ್ಯಾಗ ಮಾಡಿದ್ದಿದು. ಇಲ್ಲಿ ನೋಡಿ, ಯಾಕಪ್ಪ ನೀವು ಕಬ್ಬಣ ಬುಟ್ಟೆಗೆ ಇಟ್ಟಿರಿ, ನೀವು ಇದ್ರೊಳಗೆ ಇಟ್ಟಿರಲ್ಲ ಅಂತ ಕೇಳಿದ್ರೆ ನೀವು ಇದರಲ್ಲಿ ಇಡೋದಿಲ್ಲ ಅಂತ ನಂಗೆ ಐತಿ. ಅದ್ರ ಕಾಲ ನೀವು ಕಬ್ಬಣ ಬುಟ್ಟೆಗೆ ಇಟ್ಕೊಳ್ಳಿ. ನಾವು ಆಯುರ್ವೇದ ಕಸಕ್ಕೆ ನಾವು ಏನು ಭೀ ಪ್ರಾಡಕ್ಟ್ ಮಾಡಿದ್ವಿ ತೆಂಗಿನಕಾಯ್ದಲ್ಲಿ ಇಡಬೇಕು. ಒಂದು ಸಕ್ಕರೆ ಡಬ್ಬ ಮತ್ತು ಒಂದು ಉಪ್ಪಿಂದು ಉಪ್ಪು ಭೀ ಒಂದು ಪಾಕೆಟ್ದಾಗ ಇಡಬಾರ್ದು, ಅಥವಾ ಗ್ಲಾಸಿಂದ ಹಾಕಿಡ್ರಿ. ಗ್ಲಾಸ್ದಾಗ ನಮಗೆ ನಮ್ಮ ಮಕ್ಕಳವರೇ ಸಣ್ಣ ಹಿಂಗೆ ಮಾಡ್ತಾವಂದ್ರೆ ನೀವು ಇದ್ರ ಒಳಗೆ ಹಾಕಿಡ್ರಿ, ಅಂದ್ರೆ ಭಾಳ ಬೆಟರ್. ನೋಡಿ ಇಲ್ಲಿ ನಾ ಆಲ್ರೆಡಿ ಇಲ್ಲಿ ಮಾಡ್ಕೊಂಡಿನಿ, ತೋರಿಸ್ತೀನಿ, ಒಂದು ಮಿನಿಟ್ ಕಲಿಸ್ತೀನಿ. ಇದು ಆ್ಯಕ್ಚುಲಿ ಹೆಣ್ಮಕ್ಳಿಗೆ ಗಂಡಸ್ರಿಗೆ ಎಲ್ಲರಿಗೆ ಐತಿ. ನೋಡಿ, ಇದು ನಿಮ್ಮದು ದೇಸಿ ಮೆಹಂದಿ. ನೀವು ಹೊರಗಿನ ಮೆಹಂದಿ ಕೊಟ್ಟಿರತ್ತ ಇದು ಒಂದು ಸ್ವಲ್ಪ ಮಾಡ್ಕೊಂಡಂದ್ರೆ ನಿಮ್ದು ಇದು ಇಟ್ಟು ಪೂರ ಓಕೆನಾ. ಎಲ್ಲ ನೋಡಿ ಇದರಲ್ಲಿ ಐತಿ. ಇಷ್ಟು ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಂ, ಚೆನ್ನಾಗಿ ಮಿಕ್ಸ್ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಕ್ಸಾಂಪಲ್ ಹಚ್ಚಿ ತೋರಿಸ್ತೀನಿ ಹೆಂಗೆ ಹಚ್ಚಬೇಕಪ್ಪ ಅಂತ. ಎಲ್ಲಿ ಹಚ್ತೀನಿ ಅಂದರೆ ಇಲ್ಲಿ ಎಲ್ಲರೂ ಹಚ್ತೀನಿ ನೋಡಿ. ಈಗ ಇದೆಷ್ಟು ತೊಗೊಂಡಿನಿ, ಇಲ್ಲಿ ನಾ ಹಚ್ತೀನಿ ನೋಡಿ.
ನೋಡಿ ಇಲ್ಲಿ ನಾ ಹಚ್ಚಿನಿ, ಏನಪ್ಪ ಅಂದ್ರೆ ಮೆಹಂದಿ ಹಚ್ತೀನಿ. ಈಗ ಇದಿಷ್ಟು ಈಟೈತಿ, ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ರೆ ಈ ಕಲರ್ ಬರೋವರೆಗೂ ಮಿಕ್ಸ್ ಮಾಡ್ಬೇಕು. ಏನು ಈ ಕಲರ್ವರೆಗೂ ನೋಡಿ ನೋಡಿ ಈ ಕಲರ್ವರೆಗೂ ಅಂದರೆ ಚಾಕ್ಲೇಟ್ ಬ್ಲ್ಯಾಕ್ ಎರಡು ಮಿಕ್ಸ್ ಆದಂಗೆ ಈ ಕಲರ್ ಬರೋವರೆಗೂ ನೀವು ಮಿಕ್ಸ್ ಮಾಡ್ಕೋತ ಮಿಕ್ಸ್ ಮಾಡ್ಕೋತಾ ಇರಬೇಕು. ನಿಮ್ಗೆ ಗಟ್ಟಿ ಅನಿಸ್ಲತ್ರ ಹಾಗೆ ನಿಂಬಿಕಾಯಿ ಹಿಂಡ್ಕೋತ ಮಿಕ್ಸ್ ಮಾಡ್ಕೋತ ಇರಬೇಕು. ಆದಮೇಲೆ ಮಿಕ್ಸ್ ಆದ್ರ ಹಚ್ಕೊಂಡು ಬಿಡೋಣ, ಹಚ್ಕೊಂಡ್ಬಿಡೋರೆ ಬಿಳಿ ಕೂದಲ ಹಚ್ಕೊಂಡು ಬಿಡೋದಲ್ಲ, ಅದನ್ನು ಹತ್ತು ದಿನ ಅಂದರೆ ಹತ್ತು ದಿನ ನೀವು ಮುಚ್ಚಿಟ್ಟು ಬಿಡಬೇಕು. ಮುಚ್ಚಿಡ್ಬೇಕಂದ್ರೆ ಮುಚ್ಚಿಟ್ಟ ಹತ್ತು ದಿನ ತನಕ ಅಲ್ಲ ಬೂಸ್ ಎದ್ದು ಹೋಗ್ತದ, ಅದು ನಿಮ್ದೆಲ್ಲ ಪ್ರಾಡಕ್ಟ್ ಲಾಸ್ ಆಗ್ತದ. ಏನಪ್ಪ ಅಂದ್ರೆ ಎರಡು ದಿನ ಆಯ್ತು ಅಂತೇಳಿ ಇವತ್ತು ನಾವು ಮಾಡೀನಿ, ನಾಳೆಗೊಂದು ಬಿಡಿ, ನಾಡ್ದೆ ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ ಮುಂಜಾನೆ ತೆಗೆದು ಮತ್ತೆ ಮಿಕ್ಸ್ ಮಾಡಬೇಕು. ಹೆಂಗೆ ಇವತ್ತು ಬುಧವಾರ ಐತೆ, ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಐವತ್ತು ನಿಮಿಷವರೆಗೂ ಮಿಕ್ಸ್ ಮಾಡಬೇಕು. ಮಿಕ್ಸ್ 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 ಮಾಡೋದ್ರಪ್ಲೆ ಅದ ಮತ್ತೆ ಕಾಟನ್ ಬಟ್ಟೆ ಮುಚ್ಚಿ ಮತ್ತು ಇಟ್ಟುಬಿಡೋಕು. ಬುಧವಾರ ಆಯ್ತು, ಓಕೆನಾ? ಗುರುವಾರ, ಶುಕ್ರವಾರ, ಮತ್ತು ಶನಿವಾರ ಬಂತು, ಶನಿವಾರ ಮಿಕ್ಸ್ ಮಾಡಬೇಕು. ಮತ್ತು ಸೋಮವಾರ, ಮಂಗಳವಾರ ಹಿಂಗೆ ಎರಡೆರಡು ದಿನ ಬಿಟ್ಟು ಬಿಟ್ಟು ಹತ್ತು ದಿನ ನೀವು ಮಿಕ್ಸ್ ಮಾಡೋ ಹತ್ತು ದಿನ ಇಟ್ಟಿರ್ತೀರ, ಒಟ್ಟು ಹತ್ತು ದಿನ ಹಚ್ಕೊಳ್ಳೋಕೆ ಹೋಗಬೇಡಿ, ಹಚ್ಕೊಳ್ಳೋಕೆ ಹೋಗ ಇಬ್ಬರು ಮಿಕ್ಸ್ ಮಾಡ್ಕೋತ ಹತ್ತು ದಿನ ಮಿಕ್ಸ್ ಮಾಡಿ ಇಟ್ಬಿಡಿ. ಹನ್ನೊಂದನೇ ದಿವಸ ಒಂದು ಸ್ವಲ್ಪ ನಿಂಬಿಕಾಯಿ ಹಿಂಡಿ, ಸ್ವಲ್ಪ ಸ್ವಲ್ಪ ನಿಂಬಿಕಾಯಿ ಹಿಂಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಕೊಂಡು ಕೈ ಗ್ಲೌಸ್ ಗ್ಲೌಸ್ ಹಾಕೋರಿ. ಯಾಕಂದ್ರೆ ಅದು ಒಂದು ವೇಳೆ ಕಲರ್ ಹತ್ತಿತ್ತಂದರೆ ಕೈದು ಒಂದು ವೇಳೆ ಕೈ ಅದು ಹತ್ತಿತ್ತಂದ್ರೆ ಒಂದು ಸ್ವಲ್ಪ ಭಾಳ ವಾಸನೆ ಚಂದ ಅನ್ಸಲ್ಲ. ಅಂದರೆ ನಮ್ಮ ಆಯುರ್ವೇದಕ್ಕೆ ಒಂದು ಸ್ವಲ್ಪ ವಾಸನೆ ಹಂಗೆ ಇರ್ತದೆ, ಅದ್ರ ಗತಿ ಇರಲ್ಲ, ನಮ್ಮದು ವಾಸನೆ ಚೇಂಜ್ ಇರ್ತದೆ, ನಿಮ್ಗೆ ಆಗಿ ಬರೋದಿಲ್ಲ. ಅಷ್ಟು ಕವರ್ ಅದು ಹಾಕೊಂಡು ತಲೆಗೆ ಹಚ್ಕೊಳ್ಳಿ. ಎಷ್ಟು ಹನ್ನೆರಡು ಅಂದರೆ ತಲೆಗೆ ಹಚ್ಕೊಂಡು ಮಕ್ಕೊಂಡು ಬಿಡಬೇಕು. ಮಕ್ಕೊಂಡಂದ್ರೆ ಮುಂಜಾನೆ ಎದ್ರಪ್ಲೆ ನೀವು ಜಳಕ ಮಾಡಿಬಿಡ್ಬೇಕು. ಜಳಕ ಮಾಡಿದಾಗ ನಿಮ್ಮ ಕೂದಲು ನೋಡಿ, ನನ್ನ ಕೂದಲು ಬಿಳಿ ಆಗಿಲ್ಲ, ನನ್ನ ಕೂದಲು ಬೇಡ, ಮುದುಕಿಯರ ಕೂದಲು ನೋಡಿ, ಪೈಲೆ ಹೆಂಗಿದ್ದೀವಿ ನೋಡಿ, ನಾನು ಕೂದಲು ಟೀಕವಪ್ಪ, ಇನ್ನೂ ಮುದುಕಾಗಿಲ್ಲ, ಹಾಂ ಟೀಕ್ ಆಗಿಲ್ಲ, ನಾನು ಟೀಕ್ ಅವೆಲ್ಲ. ನಿಮ್ಮ ಬಿಳಿ ಕೂದಲು ನಾನು ಬಿಳಿ ಕೂದಲು ಆಗಿಲ್ಲ, ಬೇಟ ಬೇಟ. ಹಾಂ, ಬಿಳಿ ಕೂದಲಾದರೆ ನೀವು ಪೈಲೆ ಕೂದಲು ನೋಡಿ, ಈ ಕೂದಲು ನೋಡಿ. ಯಾಕಂದರೆ ಏನು ಡಿಫ್ರೆಂಟಪ್ಪ ಅಂದರೆ ಆಯುರ್ವೇದಿಕ್ನಲ್ಲಿ ಯಾಕೆ ಒಂದು ಸ್ವಲ್ಪ ಲೇಟ್ನೆಸ್ ಆಗ್ತದಂದರೆ ಅದರಲ್ಲಿ ಭಾಳ ಹೊತ್ತು ಟೈಮ್ ಯಾಕೆ ತಗೋತಂದರೆ ನಮ್ಮ ಆಯುರ್ವೇದಿಕ್ ಅನ್ನೋದು ನ್ಯಾಚುರಲ್ ನಿಂತ ಆಯುರ್ವೇದಿಕ್ ಇದ್ದಿರ್ತದೆ, ಗುಣ ಇದ್ದಿರ್ಬೇಕು, ತಪ್ಪಲು ನಿಂತ ಇರುತ್ತೆ, ಯಾವಾಗ ಭೀ ನ್ಯಾಚುರಲ್ ಇರ್ತದೆ, ಅದಕ್ಕಾಗಿ ಅದು ಭಾಳ ಲೇಟ್ ಆಗ್ತದೆ. ಇಲ್ಲಿ ಪ್ರೈವೇಟ್ ಅಂದರೆ ಕೆಮಿಕಲ್ ಗಿಮಿಕಲ್ ಹಾಕಿ ಎರಡು ದಿನ ಮೂರು ದಿನ ನಾಲ್ಕು ದಿನದಾಗ ಕಲಸ್ ಆಗ್ತದೆ. ನಮಗೆ ನಾಲ್ಕು ದಿನ ಐದು ದಿನದಾಗ ನಮ್ದು ಆಗೋದಿಲ್ಲ. ಒಂದು ಮಿನಿಮಮ್ ಒಂದು ತಿಂಗಳು ಎರಡು ತಿಂಗಳರ ಬೇಕು. ನೀವು ಇದು ಈಗ ಇದು ಹತ್ತು ದಿನ ಆಗೋದು ಹಚ್ಕೊಂಡ್ರೆ ಅಂತ ತಿಳಿದ್ರಿ. ಈಗ ನಿಮ್ಮ ಬಿಳಿ ಕೂದಲು ಮತ್ತೆ ಅದು ಅಂದರೆ ಹಚ್ಕೋಬಾರ್ದು. ಮತ್ತೆ ಹಚ್ಕೊಂಡ್ರೆ ಅಂದರೆ ನಿಮ್ಮ ಕೂದಲನ್ನು ಪೂರ ಬಿಳಿ ಕೂದಲು ಆಗ್ತದೆ. ಬಿಳಿ ಕೂದಲು ಹಚ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ಮತ್ತೆ ಹಚ್ಕೋಬೇಕಿತ್ತು ಒಂದು ತಿಂಗಳು ಬಿಟ್ಟು ಮತ್ತೆ ಹಚ್ಕೋಬೇಕು, ಓಕೆನಾ? ಇಂಥವೇ ಮತ್ತಂತೂ ವಿಲಸನ್ಸ್ ಬಿಡ್ತಾರೆ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಎರಡೂ ಮಾಡಿ.
ಶೇರ್ ಮಾಡಿ ವಿಡಿಯೋ ಆ್ಯಂಡ್ ನೀವು ಮಂದಿಗೆ ಹೇಳಿ, ಓಕೆನಾ? ನೀವು ಭೀ ಮಂದಿಗೆ ಹೇಳಿ, ನಿಮ್ಮ ಫ್ರೆಂಡ್ಸ್ ಅವ್ರಿಗೆ ಹೇಳಿ, ನಿಮ್ಮ ಬೀಗರವ್ರಿಗೆ ಹೇಳಿ ಮಾಡಿ. ನಿಮ್ಮ ಬಿಳಿ ಕೂದಲನ್ನು ಕರ್ರ ಕೂದಲು ಮಾಡ್ಕೊಳ್ಳಿ. ಕರ್ರ ಕರ್ರಗಂದ್ರೆ ಕರ್ರಗಾರಿ, ಕರ್ರ ಕರ್ರ ಬೆಳ್ಳಗಿದ್ದೀನಿ. ನೀವು ಬೆಳ್ಳಗೆ, ನಿಮ್ಮ ಮುಖ ಬೆಳ್ಳಗಾಗ್ಬೇಕಂದ್ರೆ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಕೆಂಪಗಿರ್ತದೆ. ಬೆಳ್ಳುಳ್ಳಿ ತಿನ್ರಿ, ಬೆಳ್ಳಗಾತಿರಿ. ನಿಮ್ಮ ಕೂದಲಿನ ಪ್ರಾಡಕ್ಟ್ ಹೇಳಿದ ಹಚ್ಕೊರಿ, ಕರ್ರಗಾತಿರಿ, ಓಕೆನಾ? ಅಲ್ಲಿವರೆಗೂ ನೋಡೋಣ ಮುಂದಿನ ಸಂಚಿಕೆ ಆಯುರ್ವೇದಿಕ್ ಗ್ರಂಥ ಓಪನ್ ಮಾಡೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ. ಬಾಯ್ ಬಾಯ್ ಬಾಯ್. ಅವಾಗ ಯಾಕೆ?